ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಾಜ್ಯದಲ್ಲಿ ಮತ್ತೊಂದು ಸಲ ಅನ್ನದಾತ ಬೀದಿಗಿಳಿದಿದ್ದಾನೆ. ಅವನು ಕೇಳ್ತಾ ಇರೋದು ಬೆವರ ಹನಿಯ ಬೆಲೆ. ಎಲ್ಲರಿಗೂ ತುತ್ತು ಅನ್ನವನ್ನು ಕೊಡೋ ರೈತ ಇವಾಗ ಸಿದ್ದು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾನೆ. ಬೆಳಗಾವಿಯಲ್ಲಿ ಹೊತ್ತಿಕೊಂಡಿರೋ ಕಬ್ಬಿನ ಕಿಚ್ಚು ಈಗ ಇಡೀ ಉತ್ತರ karnataka ವನ್ನು ವ್ಯಾಪಿಸಿಕೊಳ್ತಾ ಇದೆ. ಅಲ್ಲಿ ರೈತರು ಕೇಳ್ತಾ ಇರೋದು ರಾಜಕಾರಣಿಗಳು, ಮಂತ್ರಿಗಳು ಅವರ ಅಪ್ಪಂದಿರ ಆಸ್ತಿಯನ್ನ ಕೊಡಿ ಅಂತ ಅಲ್ಲ, ಬದಲಾಗಿ ಬೆಳೆದ ಕಬ್ಬಿಗೆ ನಿಗದಿಯಾಗಿರೋ ದರವನ್ನು ಕೊಡಿ ಅಂತ. ಅದೊಂದೇ ಉದ್ದೇಶವನ್ನ ಇಟ್ಕೊಂಡು ಅದೇ ಘೋಷಣೆ ಈಗ ಆಗಸವನ್ನು ಮುಟ್ಟಿ ಕೇಂದ್ರ ಸರ್ಕಾರದವರೆಗೂ ತಲುಪ್ತಾ ಇದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದು ನೂರು ರೂಪಾಯಿ ನ್ಯಾಯಯುತವಾದ ಬೆಲೆಯನ್ನು ನೀಡಿ ಅಂತ ಬೆಳಗಾವಿಯ ಗುರ್ಲಾಪುರದಲ್ಲಿ ಆರಂಭ ಆಗಿರೋ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಏಳನೇ ದಿನಕ್ಕೆ ಕಾಲನ್ನ ಇಟ್ಟಿದೆ. ಅಲ್ಲಿ ಚಳಿ, ಗಾಳಿ, ಮಳೆ ಅನ್ನದೇ ಅನ್ನದಾತ ತನ್ನದೇ ಹಕ್ಕುಗಳಿಗೆ ಹೋರಾಟ ಮಾಡ್ತಾ ಇದ್ದಾನೆ. ಈ ಹೋರಾಟ ಈಗ ಬೆಳಗಾವಿಗೆ ಸೀಮಿತ ಆಗದೆ ವಿಜಯಪುರ, ಬಾಗಲಕೋಟೆ ಸೇರಿ ಇಡೀ ಉತ್ತರ karnataka ವನ್ನೇ ವ್ಯಾಪಿಸಿಕೊಳ್ತಾ ಇದೆ. ಸದ್ಯದಲ್ಲೇ ಸ್ತಬ್ಧ ಆಗೋ ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಆದರೆ ಸಿಎಂ siddaramaiah ಮಾತ್ರ ಇಲ್ಲೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸೋಕೆ ನಿಂತಿದ್ದಾರೆ. ಹಾಗಾದ್ರೆ ಹೋರಾಟದ ಕಿಚ್ಚು ಎಷ್ಟಿದೆ? ಸಿದ್ದು ಸರ್ಕಾರ ಹೇಳ್ತಾ ಇರೋದೇನೋ? ಅನ್ನದಾತನಿಗೆ ಸರ್ಕಾರ ಮೋಸವನ್ನ ಮಾಡೋ ಚಿಂತನೆಯನ್ನ ಮಾಡ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬೆಳಗಾವಿಯ ಗುರ್ಲಾಪುರ ಕ್ರಾಸ್ನಲ್ಲಿ ಕಳೆದ ಏಳು ದಿನಗಳಿಂದ ಸಮಯ ಅನ್ನೋದು ನಿಂತು ಹೋಗಿದೆ. ಹಗಲು ರಾತ್ರಿ ಯಾವುದು ಅನ್ನೋದನ್ನ ನೋಡದೆ ಅನ್ನ ನೀರನ್ನ ತೊರೆದು ರೈತರ ಸಮೂಹವೇ ಅಲ್ಲಿ ಬೀಡನ್ನ ಬಿಟ್ಟು ಪ್ರತಿಭಟನೆಗೆ ಮುಂದಾಗಿದೆ. ಆ ಅನ್ನದಾತರದ್ದು ಒಂದೇ ಒಂದು ಬೇಡಿಕೆ, ಒಂದೇ ಒಂದು ಆಗ್ರಹ, ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದು ನೂರು ರೂಪಾಯಿ ಬೆಲೆಯನ್ನು ನಿಗದಿ ಮಾಡಿ ಘೋಷಣೆಯನ್ನು ಮಾಡಬೇಕು. ಅಲ್ಲಿಯವರೆಗೂ ಒಂದೇ ಒಂದು ಕಬ್ಬಿನ ಜೊಲ್ಲೆ ಕೂಡ ಸಕ್ಕರೆ ಕಾರ್ಖಾನೆಯ ಗೇಟನ್ನು ದಾಟಿ ಒಳಗೆ ಹೋಗಲ್ಲ ಅಂತ. ಅಲ್ಲಿ ಕೇವಲ ರೈತರು ಮಾತ್ರ ಅಲ್ಲ, ವಿದ್ಯಾರ್ಥಿಗಳು, ವಕೀಲರು, ಮಹಿಳೆಯರು ಕೂಡ ರೈತರ ಬೆನ್ನಿಗೆ ನಿಂತಿದ್ದಾರೆ. ಇದು ಕೇವಲ ರೈತರ ಹೋರಾಟವಾಗಿ ಉಳಿದುಕೊಳ್ಳದೆ ನಾಡಿನ ಜನರ ಹೋರಾಟ ಆಗಿ ಬದಲಾಗ್ತಾ ಇದೆ. ಏಳು ದಿನ ಆಗಿ ಹೋಯ್ತು, ಯಾವ ಒಬ್ಬ ಮಂತ್ರಿ ಕೂಡ ಆ ಕಡೆಗೆ ತಲೆಯನ್ನ ಹಾಕ್ತಾ ಇಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಂಡು ಅದೆಷ್ಟು ಕೊಳ್ಳೆ ಹೊಡಿಬೇಕು ಅನ್ನೋ ಲೆಕ್ಕವನ್ನ ಹಾಕ್ತಾ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ರೈತರ ಕಷ್ಟವನ್ನ ಬಂದು ನೋಡೋದಕ್ಕೆ ಸಮಯ ಇಲ್ಲ. ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ, ಈ ಸಲ ನಿರ್ಧಾರ ಆಗೋವರೆಗೂ ಮನೆಗೆ ವಾಪಸ್ ಹೋಗಲ್ಲ ಅಂತ ಅಲ್ಲಿರೋ ರೈತರು ಆಕ್ರೋಶವನ್ನು ಹೊರಕ್ಕೆ ಹಾಕ್ತಾ ಇದ್ದಾರೆ. ಇನ್ನು ರೈತರ ಹೋರಾಟಕ್ಕೆ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಾಥ್ ಕೊಟ್ಟಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ಮರೆತು ಹೋರಾಟಕ್ಕೆ ರಾಜಕೀಯ ಆಯಾಮವನ್ನು ಕೊಟ್ಟಿದ್ದಾರೆ. ರೈತರ ಜೊತೆ ಧರಣಿಯಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ, ಸರ್ಕಾರದ ಮಂತ್ರಿಗಳು ಬೆಂಗಳೂರಿನಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಂಡ್ರೆ ಬೆಳಗಾವಿಯಲ್ಲಿ ಹೊತ್ತಿರೋ ಜ್ವಾಲೆ ವಿಧಾನಸೌಧವನ್ನೇ ಸುಡುತ್ತೆ. ಆಗ ನಿಮ್ಮ ಸರ್ಕಾರವನ್ನ ಭಗವಂತ ಬಂದರೂ ಕೂಡ ಉಳಿಸೋಕೆ ಸಾಧ್ಯ ಇಲ್ಲ.
ಸ್ವಲ್ಪ ಆದರೂ ಮನುಷ್ಯತ್ವ ಇದ್ರೆ ತಕ್ಷಣ ಸಭೆಯನ್ನ ಕರೆದು ರೈತರ ಸಂಕಷ್ಟವನ್ನ ಕೇಳಿ ಅದಕ್ಕೆ ಸ್ಪಂದಿಸಿ ಅಂತ ಸಿದ್ದು ಸರ್ಕಾರಕ್ಕೆ ಖಡಕ್ ವಾರ್ನಿಂಗ್ ಮಾಡ್ತಾ ಇದ್ದಾರೆ. ಆರು ದಿನಗಳಿಂದ ರೈತರು ಬೀದಿಯಲ್ಲಿ ಕುಳಿತಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಸಕ್ಕರೆ ಖಾತೆಯ ಸಚಿವರಾಗ್ಲಿ ತಲೆಯನ್ನ ಹಾಕ್ತಾ ಇಲ್ಲ. ರೈತರ ಆಕ್ರೋಶದ ಕಟ್ಟೆ ಒಡೆಯೋಕೆ ಇನ್ನೇನು ಬೇಕು? ಇದೇನಾ ರೈತರ ಬಗ್ಗೆ ಸರ್ಕಾರಕ್ಕೆ ಇರೋ ಕಾಳಜಿ ಅಂತ ಕಿಡಿಯನ್ನ ಕಾರ್ತಾ ಇದ್ದಾರೆ. ಹಾಗಂತ ವಿಜಯೇಂದ್ರ ಅಲ್ಲಿಗೆ ನೇರವಾಗಿ ರೈತರ ಕಷ್ಟವನ್ನ ಕಂಡ ತಕ್ಷಣ ಓಡಿ ಬಂದಿದ್ದಾರೆ ಅಂತ ನಾನೇನು ಅಂದ್ಕೊಂಡಿಲ್ಲ. ಯಾಕಂದ್ರೆ ಕಳೆದ ವಾರ rss ವಿಜಯೇಂದ್ರಗೆ ರಾಜ್ಯದಲ್ಲಿ ಸಿದ್ದು ಸರ್ಕಾರ ಸರಿಯಾಗಿ ಆಡಳಿತವನ್ನು ನಡೆಸ್ತಾ ಇಲ್ಲ, ಅದನ್ನ ವಿರೋಧವನ್ನ ಮಾಡೋದು ಬಿಟ್ಟು ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಕೇಳಿತ್ತು. ಜೊತೆಗೆ ಸರಿಯಾಗಿ ಅದನ್ನೆಲ್ಲ ವಿರೋಧ ಮಾಡೋದಕ್ಕೆ ಆಗದೇ ಇದ್ರೆ ಹುಷಾರು, ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕಳ್ಕೊಳ್ಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಅದು ಸದ್ಯ ವಿಜಯೇಂದ್ರ ಅಲ್ಲಿ ರೈತರ ಜೊತೆ ನಿಲ್ಲೋಕೆ ಕಾರಣ ಆಗಿದೆ. ಅದೇಗೋ ರೈತರ ಪರವಾಗಿ ನಿಲ್ಲೋ ಧೈರ್ಯವನ್ನ ಮಾಡಿದ್ದಾರೆ ಅನ್ನೋದಕ್ಕೆ ಖುಷಿಯನ್ನ ಪಡಲೇಬೇಕು. ಇನ್ನು ಇದನ್ನೆಲ್ಲ ನೋಡ್ತಾ ಇದ್ದ ಸಿದ್ದು ಸರ್ಕಾರ ರೈತರಿಗೆ ಕೊನೆಗೂ ಪ್ರತಿಕ್ರಿಯೆ ನೀಡಿದೆ. ಇಲ್ಲಿ ಸಿದ್ದು ಹೇಳ್ತಾ ಇರೋದನ್ನ ಕೇಳಿ ರೈತರು ಈಗ ಕೊತ ಕೊತ ಕುದೀತಾ ಇದ್ದಾರೆ. ಇಲ್ಲಿ ಯಾರೋ ಏನನ್ನೋ ಹೇಳಿದ್ದಾರೆ, ಅದಕ್ಕೆ ರೈತರು ಕೋಪವನ್ನ ಮಾಡಿಕೊಳ್ತಾ ಇದ್ದಾರಾ ಅಂದ್ರೆ ಖಂಡಿತ ಇಲ್ಲ. ಈಗ ಖುದ್ದು ಸಿ ಎಂ siddaramaiah ಮತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಯಾವಾಗಲೂ ಹೇಳೋ ಹಾಗೆ ಕೇಂದ್ರ ಸರ್ಕಾರದ ಕಡೆಗೆ ತೋರಿಸ್ತಾ ಇದ್ದಾರೆ. ನೋಡಿ ನೋಡಿ, ಕಬ್ಬಿಗೆ ಎಂ ಆರ್ ಪಿಯನ್ನು ನಾವು ನಿಗದಿ ಮಾಡೋದಲ್ಲ, ಕೇಂದ್ರ ಸರ್ಕಾರ ಅನ್ನೋ ಮತ್ತೊಂದು ಸುಳ್ಳಿನ ಕಂತೆಯನ್ನು ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಜೊತೆಗೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದು ನೂರು ರೂಪಾಯಿ ಕೊಡುವಾಗ ನಮ್ಮ ರಾಜ್ಯದಲ್ಲಿ ಯಾಕೆ ಅದು ಸಾಧ್ಯ ಆಗ್ತಾ ಇಲ್ಲ? ಬೇರೆ ರಾಜ್ಯಗಳಲ್ಲಿ ನಷ್ಟ ಆಗದ ಸಕ್ಕರೆ ಕಾರ್ಖಾನೆಗಳು ನಮ್ಮ ರಾಜ್ಯದಲ್ಲಿ ಮಾತ್ರ ಹೇಗೆ ನಷ್ಟ ಆಗುತ್ತವೆ? ಎಲ್ಲ ವಿಚಾರಕ್ಕೂ ಕೇಂದ್ರ ಸರ್ಕಾರದ ಕಡೆಗೆ ತೋರಿಸೋದು, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಕೇಂದ್ರ ಸರ್ಕಾರದ ಮೇಲೆ ಹೇಳೋದು ಕೇವಲ ರಾಜ್ಯದ ಜನರ ಹಾದಿಯನ್ನು ತಪ್ಪಿಸೋ ಕೆಲಸ ಅಂತ ರೈತರು ರೊಚ್ಚಿಗೆದ್ದು ಆಕ್ರೋಶವನ್ನು ಹೊರಗೆ ಹಾಕ್ತಾ ಇದ್ದಾರೆ. ಅಲ್ಲಿ ರೈತರು ಹೇಳ್ತಾ ಇರೋದು ಕೂಡ ನಿಜ. ಯಾಕಂದ್ರೆ ಯಾವುದೇ ವಿಚಾರಕ್ಕೂ siddaramaiah ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸಿ ಮಾಡಿರೋ ತಪ್ಪಿಂದ ಜಾರಿಕೊಳ್ಳೋ ಪ್ರಯತ್ನವನ್ನ ಮಾಡ್ತಾನೆ ಇರುತ್ತೆ. ಹಾಗಾದ್ರೆ ರೈತರು ಮಾಡೋಕೆ ಕೆಲಸ ಇಲ್ಲದೆ ಅಲ್ಲಿ ಪಟ್ಟನ್ನ ಹಿಡಿದಿದ್ದಾರಾ ಅಂದ್ರೆ ಅದಕ್ಕೆ ಕಾರಣಗಳಿವೆ, ಅನ್ನದಾತರ ಬೇಡಿಕೆಗಳಿವೆ. ಆ ಬೇಡಿಕೆಗಳು ಏನು ಅನ್ನೋದನ್ನ ನೋಡ್ಲೇಬೇಕಲ್ವೇ? ಇಲ್ಲಿ ಮೊದಲನೆಯದಾಗಿ ಏಕರೂಪ ಬೆಲೆ. ಅಂದ್ರೆ ಮಹಾರಾಷ್ಟ್ರದ ಮಾದರಿಯಲ್ಲಿ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐದು ನೂರು ರೂಪಾಯಿ ನೀಡಲೇಬೇಕು. ಬೆಲೆ ಘೋಷಣೆ ಆಗೋವರೆಗೂ ಕಬ್ಬು ಕಟಾವು ಮಾಡಬಾರ್ದು. ಎರಡನೇ ಬೇಡಿಕೆ, ಸಕಾಲಕ್ಕೆ ಪಾವತಿಯನ್ನು ಮಾಡಬೇಕು. ಅಂದ್ರೆ ಕಬ್ಬನ್ನು ನೀಡಿದ ಹದಿನಾಲ್ಕು ದಿನಗಳಲ್ಲಿ ರೈತರ ಖಾತೆಗೆ ಸಂಪೂರ್ಣ ಹಣ ಜಮೆ ಆಗಬೇಕು. ನಮ್ಮ ರಾಜ್ಯದಲ್ಲೋ ಸಕ್ಕರೆ ಕಾರ್ಖಾನೆಗಳು ಯಾವಾಗ ಬೇಕೋ ಆಗ ಅವರ ಮನಸ್ಸಿಗೆ ಬಂದಾಗ ರೈತರಿಗೆ ಹಣವನ್ನು ನೀಡುತ್ತವೆ. ಅದಕ್ಕಾಗಿ ಮಹಾರಾಷ್ಟ್ರದ ಹಾಗೆ ಸಕಾಲಕ್ಕೆ ಸರಿಯಾಗಿ ಹಣ ಬರಬೇಕು ಅನ್ನೋದನ್ನು ಕೇಳ್ತಾ ಇದ್ದಾರೆ. ಮೂರನೇ ಬೇಡಿಕೆ ಅಂದ್ರೆ ನಮ್ಮ ರಾಜ್ಯದಲ್ಲಿರೋ ಬಹುತೇಕ ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ ಅನ್ನೋದನ್ನ ಆಗಾಗ ನೋಡ್ತಾನೆ ಇರ್ತೀವಿ. ಅದಕ್ಕೆ ಈಗ ರೈತರ ಸಮ್ಮುಖದಲ್ಲಿ ಸಕ್ಕರೆ ಕಾರ್ಖಾನೆಯ ಗೇಟ್ ಬಳಿಯ ತೂಕವನ್ನ ಹಾಕಬೇಕು ಅನ್ನೋದು ಅವರ ಬೇಡಿಕೆ. ಇನ್ನು ನಾಲ್ಕನೇ ಬೇಡಿಕೆ ಅಂದ್ರೆ ಪಾರದರ್ಶಕತೆ. ಹಣ ಪಾವತಿ ಮತ್ತು ಬಾಕಿ ಹಣದ ಕುರಿತು ರೈತರಿಗೆ ಅವರ ಮೊಬೈಲ್ಗೆ ಎಸ್ ಎಂ ಎಸ್ ಮೂಲಕ ಮಾಹಿತಿಯನ್ನು ಕಳಿಸಬೇಕು. ಅದರಿಂದ ಪಾರದರ್ಶಕತೆಯನ್ನು ಉಳಿಸಿದ ಹಾಗೆ ಆಗುತ್ತೆ ಅನ್ನೋದು. ಐದನೇ ಬೇಡಿಕೆ ಅಂದರೆ ಸರ್ಕಾರ ನೆರವನ್ನು ನೀಡಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಎರಡು ಸಾವಿರ ಪ್ರೋತ್ಸಾಹ ಧನವನ್ನು ನೀಡಬೇಕು. ಅಂದರೆ ಪ್ರತಿ ಟನ್ಗೆ ಐದು ಸಾವಿರದ ಐದು ನೂರು ರೂಪಾಯಿ ಸಿಗಬೇಕು ಅನ್ನೋದು ರೈತರ ಬೇಡಿಕೆಗಳು ನಿಜ. ಆದರೆ ಅದರಲ್ಲಿ ಕೊನೆಯ ಒಂದು ಬೇಡಿಕೆಯನ್ನು ಹೊರತುಪಡಿಸಿದರೆ ಬೇರೆಲ್ಲವನ್ನ ತಗೊಂಡು ಬರೋದು ಸುಲಭದ ಕೆಲಸ. ಯಾಕಂದ್ರೆ ಐದನೇ ಬೇಡಿಕೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಎರಡು ಸಾವಿರ ಹೆಚ್ಚುವರಿ ಹಣವನ್ನು ಕೊಡಬೇಕು ಅಂದರೆ ಅಲ್ಲಿ ಕೇಂದ್ರ ಸರ್ಕಾರ ಭಾರತದ ಎಲ್ಲ ರಾಜ್ಯಗಳ ಕಬ್ಬು ಬೆಳೆಗಾರರಿಗೂ ಕೊಡಬೇಕಾಗತ್ತೆ. ಅದಕ್ಕೆ ಲಕ್ಷಾಂತರ ಕೋಟಿ ಹಣ ಬೇಕಾಗತ್ತೆ. ಹಾಗಾಗಿ ಅದೊಂದನ್ನು ಹೊರತುಪಡಿಸಿ ಎಲ್ಲವೂ ಸಾಧ್ಯ ಇರೋ ಬೇಡಿಕೆಗಳೇ ಇಲ್ಲಿ. ಹಾಗಂತ ಇವುಗಳೆಲ್ಲ ಬರೀ ಬೇಡಿಕೆಗಳು ಮಾತ್ರ ಅಲ್ಲ, ಬದಲಾಗಿ ರೈತರ ಬದುಕಿನ ಪ್ರಶ್ನೆಗಳು ಅನ್ನೋದು ನಿಜ. ಅದಕ್ಕೆ ಸಿದ್ದು ಸರ್ಕಾರ ಕೊನೆಗೂ ನಿದ್ರೆಯಿಂದ ಎದ್ದ ಹಾಗೆ ಕಾಣಿಸ್ತಾ ಇದೆ. ಈಗ ಸಿಎಂ siddaramaiah ಅವರ ಸೂಚನೆಯ ಮೇರೆಗೆ ಹಿರಿಯ ಸಚಿವ hk patil ಗುರ್ಲಾಪುರಕ್ಕೆ ಭೇಟಿಯನ್ನು ನೀಡ್ತಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಆದರೆ ಅಲ್ಲಿ ರೈತರು ಕೇವಲ ರಾಜಕೀಯ ಭಾಷಣಗಳಲ್ಲಿ ಕೊಡೋ ಭರವಸೆಗಳನ್ನು ಕೇಳೋ ಸ್ಥಿತಿಯಲ್ಲಿ ಇಲ್ಲ. ಅವರಿಗೆಲ್ಲ ಬೇಕಾಗಿರೋದು ಬೆಲೆ ಮತ್ತು ಸರಿಯಾದ ಉತ್ತರ. hk patil ಸಿಹಿ ಸುದ್ದಿಯನ್ನ ರೈತರಿಗೆ ಕೊಡ್ತಾರಾ, ಇಲ್ಲ ಅಂದ್ರೆ ಕೇವಲ ಸಮಾಧಾನ ಮಾಡೋ ನಾಟಕ ಮಾಡಿ ವಾಪಸ್ ಬರ್ತಾರಾ ಅನ್ನೋದನ್ನ ನೋಡಬೇಕು. ಏನ್ ಮಾಡೋದು, ಎಲ್ಲಿಯವರೆಗೂ ರೈತರು ಸುಮ್ಮನೆ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ರೈತರು ತಾಳ್ಮೆಯ ಕಟ್ಟೆ ಹೊಡಿತಾ ಇದೆ. ಬೇಡಿಕೆ ಈಡೇರಿಸದೇ ಇದ್ರೆ ನವೆಂಬರ್ ಏಳನೇ ತಾರೀಕು ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇದು ಅಂತಿಮ ಎಚ್ಚರಿಕೆ. ಒಂದು ವೇಳೆ ಸಿದ್ದು ಸರ್ಕಾರ ರೈತರ ಬೇಡಿಕೆಗಳನ್ನ ಈಡೇರಿಸೋಕೆ ವಿಫಲ ಆದ್ರೆ ಇಡೀ ಉತ್ತರ karnataka ಸಂಪರ್ಕವನ್ನ ಮಾಡೋ ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಬಂದಾಗತ್ತೆ. ಇದು ಕೇವಲ ಒಂದೇ ಭಾಗದ ಸಮಸ್ಯೆ ಆಗಲ್ಲ, ರಾಜ್ಯದ ಜನರ ಆರ್ಥಿಕತೆಯ ಮೇಲೆ, ಜನರ ಸಂಚಾರದ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ. ಈಗಾಗಲೇ ಉತ್ತರ karnataka ದ ಬಹಳಷ್ಟು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾನೇ ಇದೆ. ಕಿಚ್ಚು ಇಡೀ ರಾಜ್ಯವನ್ನು ವ್ಯಾಪಿಸೋಕೆ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇಲ್ಲ ಅಂದರೆ ಆಮೇಲೆ siddaramaiah ಸರ್ಕಾರದ ಕತೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನು ಈಗಾಗಲೇ ಕೇಂದ್ರ ಗೃಹ ಸಚಿವ amit shah ರಾಜ್ಯದಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯ ಬೆಳವಣಿಗೆ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನ ವಿಜಯೇಂದ್ರ ಮೂಲಕವೇ ಪಡೆದುಕೊಳ್ತಾ ಇದ್ದಾರೆ. ಹಾಗೇನಾದ್ರೂ ಆದ್ರೆ ಕೇಂದ್ರ ಸರ್ಕಾರ ಕೂಡ ಸಿದ್ದು ಸರ್ಕಾರದ ವಿರುದ್ಧ ತಿರುಗಿ ಬೀಳೋ ಸಾಧ್ಯತೆ ಇರುತ್ತೆ. ಈಗಾಗಲೇ siddaramaiah ಕೇಂದ್ರ ಸರ್ಕಾರವನ್ನ ಆರೋಪಿ ಮಾಡೋಕೆ ಮೋದಿ ಸರ್ಕಾರಕ್ಕೆ ಸಂಬಂಧಪಟ್ಟ ವಿಷಯ, ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಆದ್ರೆ ಅದು ಯಾಕೆ ಸಂಬಂಧ ಇಲ್ಲ, ಹೇಗೆ ಸಂಬಂಧ ಇಲ್ಲ ಅನ್ನೋದನ್ನ ಮಾತ್ರ ಸರಿಯಾಗಿ ಹೇಳ್ತಾ ಇಲ್ಲ. ಇಂಥ ಎಡವಟ್ಟು ಮುಖ್ಯಮಂತ್ರಿ, ಕೈಲಾಗದ ಮಂತ್ರಿಗಳು ಇವರನ್ನೆಲ್ಲ ಇಟ್ಕೊಂಡು ಬರೀ ರಾಜಕಾರಣಿಗಳಿಗೆ ಲಾಭ ಮಾಡಿಕೊಳ್ಳೋಕೆ ಉಪಯೋಗ ಮಾಡಿಕೊಡೋದಾದ್ರೆ ಇವರಂಥ ಕೆಟ್ಟ ಹುಳುಗಳು ಭೂಮಿಯ ಮೇಲೆ ನಮ್ಮ ರಾಜ್ಯಕ್ಕೆ ಯಾಕ್ರಿ ಬೇಕು? ಇರೋದಕ್ಕೆ ಸಾಧ್ಯ ಕೂಡ ಇರಲ್ಲ. ಒಂದು ಕಡೆ ಕಾನೂನು ಸಚಿವ hk patil ಅವರನ್ನ ಮಾತುಕತೆಗೆ ಕಳಿಸ್ತಾ ಇದ್ರೆ, ಇನ್ನೊಂದು ಕಡೆ siddaramaiah ಮತ್ತು ಸಕ್ಕರೆ ಸಚಿವ ಮಾತ್ರ ಕೇಂದ್ರ ಸರ್ಕಾರದ ಮೇಲೆ ಗೂಬೆಯನ್ನು ಕೂರಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮತ್ತೊಂದು ಕಡೆ ವಿರೋಧ ಪಕ್ಷಗಳು ಹೋರಾಟಕ್ಕೆ ರೈತರ ಜೊತೆಗೆ ಇಳಿದಿವೆ. ಅದೇನೇ ಆದರೂ ಸರ್ಕಾರ ನೇರವಾಗಿ ರೈತರ ಜೊತೆ ಮಾತನಾಡಿ ಆದಷ್ಟು ಬೇಗ ಪರಿಹಾರವನ್ನು ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಕಬ್ಬಿನ ಹೊಡೆತ, ಕಬ್ಬಿನ ಕಿಚ್ಚು ರಾಜ್ಯಾದ್ಯಂತ ವ್ಯಾಪಿಸಿಕೊಳ್ಳುತ್ತೆ. ಆಗ ರಾಜ್ಯ ಸರ್ಕಾರ ಅಂದ್ರೆ ಸಿದ್ದು ಸರ್ಕಾರ ಇದ್ದು ಇಲ್ಲದಂತೆ ಆಗಿಬಿಡುತ್ತೆ. ಇದು ಗೆಳೆಯರೇ, ಅನ್ನದಾತನ ಹೊಟ್ಟೆಯ ಮೇಲೆ ಹೊಡೆಯೋಕೆ ಸಿದ್ದು ಸರ್ಕಾರ ಮಾಡ್ತಾ ಇರೋ ನಾಟಕ. ಅನ್ನದಾತರು ಮಾತ್ರ ಸಿದ್ದು ಸರ್ಕಾರಕ್ಕೆ ಸವಾಲನ್ನ ಹಾಕ್ತಾ ಕಬ್ಬಿನ ಕಿಚ್ಚನ್ನ ಹೊತ್ತಿಸಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.